ಪ್ರದೀಪ್ ಅಂಚೆಹಳ್ಳಿ ಮತ್ತು ಗ್ರಾಮಸ್ಥರೆಲ್ಲ ಬಂದಿದ್ದೀವಿ. ಅಂಚೆಹಳ್ಳಿ ಶಾಂತಿಯುತವಾಗಿರುತ್ತೆ. ಜಗದೀಶ್ ಅಣ್ಣೇಗೌಡ ಅನ್ನೋ ಸೇರ್ಕೆಬಿಟ್ಟು ಆಶ್ರಯ ಯೋಜನೆಗೆ ಹದಿನೆಂಟು ಎಕರೆ ಕಳೆದಿರ್ತಾರೆ. ಅಲ್ಲೊಂದು ನಮ್ಮ ಅವನಿಗೆ ನಿವೇಶನ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಎಂಬತ್ತು ಮನೆದ ಲೋಕಾಯುಕ್ತಕ್ಕೆ ಅರ್ಜಿ ಹಾಕ್ಬಿಟ್ಟು ಇವತ್ತು ಲೋಕಾಯುಕ್ತ ಬಂದು ಊರಲ್ಲಿ ಶಾಂತಿ ಗಲಭೆನೇ ಎಬ್ಸಿದ್ದಾನೆ. ಡಾಕ್ಯುಮೆಂಟ್ ಸಮೇತ ಡಿ ಡಿ ಸಿ ಅವರಿಗೆ ಕೊಡೋಕೆ ಬಂದಿದ್ದೀವಿ. ಅವನ ಮೇಲೆ ಗುಂಡಾ ಕಾಯ್ದೆ ರೌಡಿ ಶೀಟ್ ಓಪನ್ ಮಾಡಿ ಗಡಿಪಾರು ಮಾಡಬೇಕು ಅಂತ ನಾವು ಊರಲ್ಲೆಲ್ಲ ಕೇಳ್ಕೊತಾ ಇದೀವಿ. ಮತ್ತು ಹೈಕೋರ್ಟಿಂದ ಸರ್ವೆ ನಂಬರ್ ಏಳಕ್ಕೆ ಆದೇಶ ಆಗಿರುತ್ತೆ, ಮಹತ್ವದ ಆದೇಶ ಕೊಟ್ಟಿರುತ್ತೆ ಹೈಕೋರ್ಟು. ಹೈಕೋರ್ಟ್ ಜಡ್ಜಿಗೂ ಬೈತಾನೆ, ಹೈಕೋರ್ಟ್ ನ್ಯಾಯಾಂಗ ನಿಂದನೆ ಮಾಡ್ತಾನೆ. ಹೈಕೋರ್ಟ್ ಜಡ್ಜ್ ಸರಿ ಇಲ್ಲ, ಪಿ ಡಿ ಒ ಸರಿ ಇಲ್ಲ, ತಾಲೂಕ್ ಪಂಚಾಯತ್ ಅಧಿಕಾರಿಗಳು ಸರಿ ಇಲ್ಲ, ಇನ್ಸ್ಪೆಕ್ಟರ್ಗಳು ಸರಿ ಇಲ್ಲ ಅಂತ ನೀವು ಒಬ್ಬನೇ ಹಂಗಾರೆ ಸತ್ಯ ಹರಿಶ್ಚಂದ್ರ ಅಂತವ. ನಮಗೆ ಊರಲ್ಲಿ ಶಾಂತಿಯುತವಾಗಿರ್ಬೇಕು ಅಂದರೆ ಇವನ್ನ ಗಡಿಪಾರು ಮಾಡಲೇಬೇಕು. ಇವನ ಮೇಲೆ ಎಫ್ ಐ ಆರ್ ಆಗೋ ಮುಟ್ಟ ನಾವು ಇಲ್ಲಿಂದ ಎದಾಡಕ್ಕಲ್ಲ. ನಾವು ನಿನ್ನೆ ರಾತ್ರಿಯಿಂದ ಊರಿಂದ ಶಾಂತಿನೇ ಕೆದ ಕದ್ರೈತಿ. ನಾವು ಡಾಕ್ಯುಮೆಂಟ್ ಸಮೇತ ಕೊಟ್ಟರುವೆ ಲೋಕಾಯುಕ್ತ ನಾವೇನು ಮಾಡೋಕ್ಕಾಗಲ್ಲ ಅಂತ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಯಿಂದ ಡಾಕ್ಯುಮೆಂಟ್ ಕೇಳ್ತೈತಿ. ನಮಗೆ ಅಲರ್ಟ್ ಆಗಿರೋದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಆಶ್ರಯ ಯೋಜನೆಗೆ ಡಾಕ್ಯುಮೆಂಟ್ ಸಮೇತ ನೋಡಿ ಪಾಣಿ ಸಮೇತ ಕೊಡ್ತಾ ಇದೀವಿ. ಮತ್ತು ಇಲ್ಲಿ ಹೈಕೋರ್ಟ್ ಆದೇಶ ಆಯ್ತು, ಹೈಕೋರ್ಟ್ ಆದೇಶನೂ ತೋರಿಸ್ತಾ ಇದೀವಿ. ಆದರೆ ಅವನು ವಿನಾಕಾರಣ ಅವ್ನಿಗೊಂದು ನಿವೇಶನ ಕೊಡ್ನಿಲ್ಲ, ಖಾಲಿ ನಿವೇಶನ ಕೊಡ್ನಿಲ್ಲ ಅಂತವ ಜನಗಳಿಗೆ ತೊಂದರೆ ಕೊಡೋದು, ಬಾಕ್ಸ್ ಇಟ್ಕೊಂಡು ದುಡ್ಡೇ ತಗ ಬರ್ತಾನೆ. ದುಡ್ಡೇನ ದುಡ್ಡೇನಾರು ಕೊಡ್ನಿಲ್ಲ ಅಂದರೆ ತಗೋ ಅರ್ಜಿ ಕೊಡಕ್ಕೆ ಹೋಗ್ತಾನೆ. ಒಂದು ಚ ರಸ್ತೆ ಮಾಡ್ತೀವಿ, ಒಂದು ರಸ್ತೆಗೆ ಅರ್ಜಿ ಕೊಟ್ಟಾನೆ, ಅಂಗನವಾಡಿಗೆ ಅರ್ಜಿ ಕೊಟ್ಟಾನೆ, ಸಮುದಾಯ ಭವನಕ್ಕೆ ಅರ್ಜಿ ಕೊಟ್ಟಾನೆ, ಒಂದು ಚರಂಡಿ ಕ್ಲೀನ್ ಮಾಡೋಕ್ಕೂ ಅರ್ಜಿ ಕೊಡ್ತಾನೆ. ಇವತ್ತು ಯಾವುದೇ ಆಫೀಸಿಗೆ ಹೋದರೆ ಅಂಚಳಿಲಿ ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ. ಇವತ್ತು ಪಿ ಡಿ ಅವರು ನಮಗೆ ಸರ್ವೆ ನಂಬರ್ ಐದು ಆರು ಏಳಕ್ಕೆ ಈ ಸೊತ್ತು ಕೊಡಕ್ಕಲ್ಲ ಅಂತ ಹೇಳ್ಯಾರೆ. ನಮ್ಮ ಮನೆ ಕಷ್ಟ ಇದೆ, ನಾವು ಲೋನ್ ತಗೋಬೇಕು, ಊರು ಗ್ರಾಮಸ್ಥರಿಗೆಲ್ಲ ಸಮಸ್ಯೆ ಐತಿ. ಇವತ್ತು ಈ ಸೊತ್ತು ಕೊಡಕ್ಕಲ್ಲ ಅಂದ್ರೆ ಮನೆ ಕಟ್ಟೋಕ್ಕೆ ಎನ್ ಒ ಸಿ ಕೊಡಲ್ಲ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಯಾರು ಹೊಣೆ? ಇವನೇ ಹೊಣೆ. ಇವನ ಮೇಲೆ ಇಮಿಡಿಯೇಟ್ಲಿ ಇವತ್ತು ಎಫ್ ಐ ಆರ್ ಆಗ್ಬಿಟ್ಟು ಅವನ್ನ ಗಡಿಪಾರು ಮಾಡೋವರೆಗೂ ನಾವು ಡಿ ಸಿ ಮೇಡಮ್ ಮನವಿ ಕೊಡೋಕೆ ಬಂದಿದ್ದೀವಿ. ಇವತ್ತು ನಾವು ಇಲ್ಲಿವರೆಗೂ ಶಾಂತಿಯುತವಾಗಿದ್ದೀವಿ. ನಿನ್ನೆ ರಾತ್ರಿ ಗಲಭೆ ಆಗೋದು ನಾವು ಬೇಡ ಅಂತ ಹೇಳ್ಬಿಟ್ಟು ಶಾಂತಿಯುತ ಕಾನೂನು ರೀತಿ ಹೋಗ್ಬೇಕು ಅಂತ ಇದು ಮಾಡಿದ್ವಿ. ಡಿ ಸಿ ಮೇಡಮ್ ಯಾವ ಥರ ಇದ್ರ ಮೇಲೆ ಮಾಡ್ತಾರೆ ಅದ್ರ ಮೇಲೆ ನಾವು ಮುಂದಿನ ಕ್ರಮ ಡಿ ಸಿ ಮೇಡಮ್ಗೂ ಕೊಡ್ತೀವಿ, ಎಂ ಪಿ ಸಾಹೇಬ್ರಿಗೂ ಕೊಡ್ತೀವಿ, ಮಿನಿಸ್ಟ್ರಿಗೂ ಕೊಡ್ತಾ ಇದೀವಿ, ಎಸ್ ಪಿ ಮೇಡಮ್ಗೂ ಕೊಡ್ತಾ ಇದೀವಿ. ಇವತ್ತು ಅವ್ನಿಗೆ ಸಂಜೆ ಒಳಗೆ ಏನು ಕ್ರಮ ಕೈಗೊಳ್ತಾರೆ ಅಂತ ನೋಡ್ಬಿಟ್ಟು ನಾವು ನಾಳೆ ಮುಂದಿನ ಮತ್ತೆ ಕ್ರಮ ಕೈಗೊಳ್ತೀವಿ. ಇವತ್ತು ಅರೆಸ್ಟ್ ಮಾಡಲೇಬೇಕು, ಎಫ್ ಐ ಆರ್ ಮಾಡಲೇಬೇಕು. ಮಾಡಲೇಬೇಕು.